ಹಣಕಾಸು ವಲಯದಲ್ಲಿನ ಕ್ಲೇಮು ಪಡೆಯದ ಸ್ವತ್ತುಗಳ ದಕ್ಷ ಮತ್ತು ತ್ವರಿತ ಇತ್ಯರ್ಥಕ್ಕಾಗಿ ಡಿಸೆಂಬರ್ ಅಂತ್ಯದವರೆಗೆ ದೇಶಾದ್ಯಂತ ನಿಮ್ಮ ಹಣ ನಿಮ್ಮ ಹಕ್ಕು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ದೇವನಹಳ್ಳಿಯ ಬೀರಸಂದ್ರದ ಜಿಲ್ಲಾಡಳಿತ ಕಚೇರಿಯಲ್ಲಿ ನಿಮ್ಮ ಹಣ ನಿಮ್ಮ ಹಕ್ಕು ಹಕ್ಕು ಪಡೆಯದ ಠೇವಣಿಗಳ ಇತ್ಯರ್ಥ ಅಭಿಯಾನದ ಅಂಗವಾಗಿ ಜಿಲ್ಲಾಧಿಕಾರಿ ಎ ಬಿ ಬಸವರಾಜು ಭಿತ್ತಿಪತ್ರ ಬಿಡುಗಡೆ ಮಾಡಿ ಸೂಕ್ತ ದಾಖಲೆ ಸಲ್ಲಿಸಿದವರಿಗೆ ಚೆಕ್ ವಿತರಿಸಿದರು.
Reason behind that, make it uniform.
ಆಫೀಸಿಂದ ಒಂದು ರಿಕ್ವೆಸ್ಟ್ ಕಳಿಸ್ಬೇಕು ಸರ್ ಈ ಥರ website ಅಂತ.
Yes, I will send for all the R B I guidelines ಎಲ್ಲವೂ ಕೂಡ ವಾಪಸ್ ತಗೊಳ್ಳಿ.
ದೂರದರ್ಶನದೊಂದಿಗೆ ಜಿಲ್ಲಾಧಿಕಾರಿ ಎ ಬಿ ಬಸವರಾಜು, ಜಿಲ್ಲೆಯ ಇನ್ನೂರ ಅರವತ್ತೆರಡು ವಿವಿಧ ಬ್ಯಾಂಕ್ ಶಾಖೆಗಳಿದ್ದು ಎರಡು ಲಕ್ಷದ ಹದಿನಾರು ಸಾವಿರದ ಎಂಟುನೂರ ಆರು ಬ್ಯಾಂಕ್ ಖಾತೆಗಳಿದ್ದು ಅವುಗಳಲ್ಲಿ ಇತ್ಯರ್ಥವಾಗದ ನಲವತ್ತ್ಮೂರು ಕೋಟಿ ರೂಪಾಯಿಯಷ್ಟು ಹಣವಿದೆ. ಈ ಹಣವನ್ನು ಸೂಕ್ತ ದಾಖಲಾತಿ ಸಲ್ಲಿಸಿ ಪಡೆಯಲು ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಕೂಡ ಎಲ್ಲರೂ ಭಾಗವಹಿಸಿ ತಮಗೆ ಗೊತ್ತಿಲ್ಲದನ್ನೋ ಅಥವಾ ತಮ್ಮ ಪೇರೆಂಟ್ಸು ಯಾರಾದರೂ ಕೂಡ ಬಿಟ್ಟಿರ್ತಕ್ಕಂಥ ಈ ಅಮೌ ಹಣವನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Thank you. ಈ ದಿನ ಪ್ರಾರಂಭ ಆಗಿದೆ. ನಮ್ಮ ಎಲ್ ಡಿ ಎಮ್ರವರು ಇದನ್ನು ಕೂಡ ಇದು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಸಿ ಎ ಒ ಕೂಡ ಕೂಡ ನಮ್ಮಲ್ಲಿ ಗೌರ್ಮೆಂಟ್ದ ಅಮೌಂಟ್ ಯಾವುದಿದೆ ಅದನ್ನು ಕೂಡ ನಾವು ಅನ್ಕ್ಲೈಮ್ ಅಮೌಂಟ್ ಇದ್ದರೆ ಅದನ್ನು ಕೂಡ ನಾವು ವಾಪಸ್ ಮಾಡಿ ತಗೋತಾ ಇದ್ದೀವಿ.
ಕರ್ನಾಟಕ ಬ್ಯಾಂಕ್ನ ಮ್ಯಾನೇಜರ್ ಶ್ರೀಕಾಂತ ಹೊಸಪೇಟಿ, ನಂದೀಶಪ್ಪ ಖಾತೆ ತೆರೆದು ಹದಿನೈದು ವರ್ಷಗಳಿಗೂ ಹೆಚ್ಚು ಸಮಯವಾಗಿತ್ತು.
ಅವರು ಹತ್ತೊಂಬತ್ತನೇ ತಾರೀಕು ಕೊಟ್ಟಿದ್ದಾರೆ. ಮತ್ತೆ ಅದೇ ದಿವಸ ನಾವು ಡಿ ಡಿ ರೆಡಿ ಮಾಡಿದ್ವಿ. ಐದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಅಮೌಂಟ್ ಡಿ ಡಿ ಅದು ಕೂಡ ಈಗ ಪಿ ಸಿ ಎದುರುಗಡೆ ಅವ್ರಿಗೆ ಕೊಡ್ಲಾಗಿದೆ.
ಬೇರೆ ಕಡೆ ತೆರಳಿದ್ದರಿಂದ ಖಾತೆ ತೆರೆದಿದ್ದನ್ನೇ ಮರೆತು ಹೋಗಿದ್ದರು. ಅವರಿಗೆ ಇಂದು ಹಣವನ್ನು ಮರುಪಾವತಿ ಮಾಡಲಾಗಿದೆ.
ಇದೇ ಪ್ರಶ್ನೆ ಯಾರಿದ್ರು ಸಮೇತ ದಯವಿಟ್ಟು ಡಾಟ್ O R G ಅಂತ ಹೋಗ್ಬಿಟ್ಟು dot R B I dot O R G O R G dot in ಅಂತ ಇದೆ.
ಇದೇ ರೀತಿ ಯಾರೆಲ್ಲ ಖಾತೆ ಮಾಡಿಸಿ ಹಣ ಇರುವವರು ಮರೆತಿದ್ದರೆ ತಕ್ಷಣ ಸೂಕ್ತ ದಾಖಲೆಗಳೊಂದಿಗೆ ಬ್ಯಾಂಕ್ ಸಂಪರ್ಕಿಸುವಂತೆ ಮನವಿ ಮಾಡಿದರು.
ಅದರಲ್ಲಿ ಸಮೇತ ನೀವು ಹೋಗಿ ಅದರಲ್ಲಿ ಬೇಸಿಕ್ ಡೀಟೇಲ್ಸ್ ಮಾತ್ರ ಕೊಟ್ಟಿದ್ರೆ ಸಾಕು. ನಿಮ್ಮ ಪೂರ್ತಿ ಹೆಸರು, ಇಲ್ಲ ಅಂತ ಹೇಳಿದ್ರೆ ಪಾನ್ ಕಾರ್ಡ್ ನಂಬರು, ಇಲ್ಲ ಅಂತ ಹೇಳಿದ್ರೆ ಡೇಟ್ ಆಫ್ ಬರ್ತ್ ಯಾವ್ದಾದ್ರು ಒಂದು ಕೊಟ್ಟಿದ್ರೆ ಅದರಿಂದ ನಿಮ್ಮ ಏನಾದ್ರು ಬಿಟ್ಟಿದ್ದ ಅಕೌಂಟ್ ಏನಾದ್ರು ಇದೆಯಾ, ಅದರಲ್ಲಿ ಏನಾದ್ರು ಅಮೌಂಟ್ಸ್ ಇದೆಯಾ ಅನ್ನೋದು ಎಲ್ಲ ಅದರಲ್ಲಿ ಬರ್ತದೆ. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾವುದೋ ಸೈಬರ್ ಸೆಂಟರ್ ಆದ್ರೂ ಯಾವ್ದು ನಿಯರ್ ಬೈ ಬ್ಯಾಂಕ್ ಅಲ್ಲಾದ್ರೂ ನೀವು ಹೋಗಿ ಕೇಳ್ಬೋದು.
ಸರ್, ನಾವು ಕೂಲಿ ಕಾರ್ಮಿಕರ ಬ್ಯಾಂಕ್
ಗ್ರಾಹಕ ನಂದೀಶಪ್ಪ, ಖಾತೆ ಮಾಡಿಸಿದ್ದೇ ಮರೆತಿದ್ದೆ, ಬ್ಯಾಂಕ್ನವರು ನೆನಪು ಮಾಡಿ ತಾವು ಇಟ್ಟಿದ್ದ ಹಣವನ್ನು ವಾಪಸ್ ನೀಡಿದ್ದಾರೆ ಎಂದು ಹೇಳಿದರು.
ನಮಗೆ ಈ ಹಣವನ್ನು ಪಾವತಿ ಮಾಡಿಕೊಡ್ತಾ ಇದ್ದಾರೆ. ಇಸ್ವಿನೇ ಗೊತ್ತಾಗ್ಲಿಲ್ಲ ಸರ್ ನನಗೆ. ಸ್ವತಃ ಕರೆದು ನಮ್ಗೆ ತಿಳಿಸಿ ಮನವಿ ಕೊಟ್ಟು ನಮ್ಮನ್ನು ಕರೆಸಿ ಕೊಡ್ತಾ ಇದ್ದಾರೆ ಸರ್. ನಮ್ಗೆ ಸರ್ ಖುಷಿ ಆಗಿದೆ ಸರ್. ಕಳೆದದ್ದು ಸಿಕ್ಕಿದೆ ಸರ್ ಈಗ.